ನಮಸ್ಕಾರ, janataatv ಟಿವಿಗೆ ಸ್ವಾಗತ. ನಾನು ಸುನಿಧಿ ಮಂಜುನಾಥ್ ಶಿರಾಳಕೊಪ್ಪ. ಇಂದಿನ ಸುದ್ದಿಗಳನ್ನು ನೋಡೋದಾದ್ರೆ, ಇದು ಎಂತಹ ಕಲ್ಲು ಮನಸ್ಸು ಕೂಡ ಕರಗಿಸಬಲ್ಲ ಸ್ಟೋರಿ. ಬದುಕಿಗೆ ಆಸರೆಯಾಗಿದ್ದ ಗಂಡನನ್ನ ಕಳೆದುಕೊಂಡ ಹತಭಾಗ್ಯ ಹೆಣ್ಣನ್ನ ಅತ್ತೆ ಮನೆಯವರು ಅಮಾನವೀಯವಾಗಿ ನಡೆಸಿಕೊಂಡು ಮನೆಯಿಂದ ಹೊರಹಾಕಿದ ದುರಂತ ಕತೆ. ಅಂದಹಾಗೆ ಇಂತಹದೊಂದು ಸ್ಟೋರಿ ನಡೆದಿರುವುದು ರಾಜಧಾನಿ ಬೆಂಗಳೂರಿನ ಬಾಬುಸಾಪಾಳ್ಯದಲ್ಲಿ. ಕಳೆದ ಏಳು ವರ್ಷಗಳ ಹಿಂದೆ ರಾಘವೇಂದ್ರ ಎಂಬಾತನನ್ನ ಮೆಚ್ಚಿ ಮದುವೆಯಾಗಿದ್ದ ಪೂಜಾ ಕಳೆದ ಮೂರು ತಿಂಗಳ ಹಿಂದೆ ಪತಿಯನ್ನ ಕಳೆದುಕೊಂಡಿದ್ದಾಳೆ. ಮದುವೆಯಾಗುವಾಗ ಆತನಿಗಿದ್ದ ಅನಾರೋಗ್ಯದ ಸಮಸ್ಯೆಯನ್ನ ಪೂಜಾ ಹಾಗೂ ಆಕೆಯ ಮನೆಯವರಿಂದ ಮುಚ್ಚಿಟ್ಟಿದ್ದ ಅತ್ತೆ ಮಾವ ಮಗ ಬದುಕಿರುವಾಗಿಯೂ ಹಾಗೂ ಹೀಗೋ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ರು. ಮಗ ತೀರು ಹೋದ ಮೇಲೆ ತಾತ್ಸಾರ ಭಾವನೆ ಮೂಡಿದೆ. ಬೇಸತ್ತು ತವರು ಮನೆಗೆ ಹೋಗಿದ್ದಾಳೆ. ಅಲ್ಲಿಯೂ ಸರಿಯಾಗಿ ನೋಡಿಕೊಂಡಿಲ್ಲ. ಇನ್ನೇನು ಗಂಡನ ಮನೆಯೇ ದಿಕ್ಕು ಎಂದುಕೊಂಡು ಮನೆಗೆ ಬಂದರೆ ಆಕೆಯನ್ನು ಒಳಗೆ ಸೇರಿಸಿಕೊಂಡಿಲ್ಲ. ಪರಿಪರಿಯಾಗಿ ಬೇಡಿಕೊಂಡರೂ ಒಪ್ಪಿಲ್ಲ. ಆಕೆಗೆ ಸೇರಿದ ವಸ್ತುಗಳನ್ನೆಲ್ಲ ಮನೆಯಿಂದ ಹೊರಹಾಕಿದ್ದಾರೆ. ಪಾಪ ಮನೆಯ ಬೇಸ್ಮೆಂಟ್ನಲ್ಲೇ ವಾಸವಾಗಿದ್ದಾಳೆ. ಅಲ್ಲಿಯೇ ಅಡುಗೆ ಮಾಡಿಕೊಂಡಿದ್ದಾಳೆ. ಈ ಕರುಳು ಹಿಂಡುವ ದೃಶ್ಯ ಕಂಡ ಸ್ಥಳೀಯರು ಅತ್ತೆ ಮಾವಂದರಿಗೆ ತಿಳಿ ಹೇಳಿದ್ರೂ ಹಠ ಬಿಟ್ಟಿಲ್ಲ. ಸದ್ಯ ಕುಂಬಳಗೋಡು ಠಾಣೆಯಲ್ಲಿ ದೂರು ನೀಡಿರುವ ಪೂಜಾ ತನಗೆ ನ್ಯಾಯ ದೊರಕಿಸುವಂತೆ ಮನವಿ ಮಾಡಿದ್ದಾಳೆ. ಪೊಲೀಸ್ ಠಾಣೆಗೆ ದೂರು ನೀಡುವಂತೆ ಅತ್ತೆ ಮಾವ ಎಸ್ಕೇಪ್ ಆಗಿದ್ದಾರೆ.
ನೋಡ್ಕೊತೀನಿ ಕಣ್ರಮ್ಮ, ನಾನೇ ಬೇಕಾದ್ರೆ ನೂರು ಗ್ರಾಮ್ ಚಿನ್ನ ಹಾಕ್ತೀನಿ, ನಾನೇ ದುಡ್ಡು ಕೊಡ್ತೀನಿ ಆ ಹುಡುಗಿಗೆ, ನೀವೇ ಮಾಡ್ಕೊಡ್ರಮ್ಮ ಅಂತ ಬಂದು ನಿಂತ್ಕೊಂಡ್ರು. ಅದರಿಂದ ನಾವು ಮಾಡಿಕೊಟ್ಟು ನಮ್ಮ ಮಗಳಾರು ಚೆನ್ನಾಗಿರ್ಲಿ, ನಾವು ನೋಡೋದು ಹಿಂಗೆ ಗೇಯೋದೇ ಇಲ್ಲ, ಅವ್ರಾರು ಚೆನ್ನಾಗಿರ್ತಾರೆ ನಮ್ಮ ಮಕ್ಕಳು, ನಾವು ಕಷ್ಟಪಟ್ರೆ ಅಂದ್ಬಿಟ್ಟು ಈ ಅಪ್ಪನಿಗೆ ನಾವು ಮದುವೆ ಮಾಡಿಕೊಟ್ಟು. ಹಿಂಗೆ ಕಾಯಿಲೆ ಕಸಾಲದೆ ಅಂತ ನಮಗೆ ಗೊತ್ತಿರಲಿಲ್ಲ. ಏಳು ವರ್ಷ ಆದಮೇಲೆ ಗೊತ್ತಾಯಿತು. ಏನ್ರಲ್ಲಿ ಗೊತ್ತಾಯಿತು ಅಂದರೆ, ಅವರು ಒಂದು ಗೌರಿ ಹಬ್ಬ ಕಳಿಸ್ತಿರ್ಲಿಲ್ಲ, ಒಂದು ಹಬ್ಬ ಅರ್ಜುನಕ್ಕೆ ಕಳಿಸ್ತಿರ್ಲಿಲ್ಲ. ಆಮ್ಯಾಕೆ ಇಂಪು ಇದಾಗವ್ರೆ ಮಂಡ್ಯದಲ್ಲಿ ಅದೆಂಥದ್ದು ಆಸ್ಪತ್ರೆ ಅಂತದೆ ಸರ್, ಮನೆಯವರು ಅಂತ. ಇಷ್ಟು ವರ್ಷ ಆಯ್ತಲ್ಲ, ಇನ್ನೂ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ವಲ್ಲ, ತಡಿ ತೋರ್ಸೋಣ ಅಂದ್ಬಿಟ್ಟು ಅವ್ರ ಅತ್ತೆ ಬಂದಿದ್ಲು. ಅವ್ರ ಜೊತೇಲಿ ಹೇಳ್ದೋ ನಾವು, ಬಾ ಮನೆಯವರು ಅಂತ ಫೇಮಸ್ ಆಗವ್ರೆ, ಅಲ್ಲಿಗೆ ತೋರ್ಸೋಣ ಬನ್ನಿ ಕಳಿಸ್ತೀನಿ ಸೊಸೆಯ ಅಂತ. ಅವಾಗ ಕಳಿಸಿದ್ರು. ಆಗಾಗ ಗಂಡನ್ನೂ ಹೆಂಡ್ತಿನೂ ಕರ್ಕೊಂಡೋಗಿ ತೋರುವ ಅಂತ ಮಾಡ್ದೋ. ಇಲ್ಲ ನಾವು ಇಲ್ಲೇ ತೋರ್ಕತೀನಿ ಅಂತ ಗಂಡ. ಆಯಿತು ನಮ್ಮ ಹುಡುಗಿನಾರ ಕಳ್ಸವ ಅಂತ ನಾವು ಅಂದು ಆ ಹುಡುಗಿ ಕಳ್ಸಿದ್ರು. ಅಲ್ಲಿ ನೋಡ್ದದ್ಕೆ ಹುಡುಗಿಗೆ ನಾರ್ಮಲ್ ಅದೇ, ಏನು ಇಲ್ಲ, ಇವ್ನಿಗೆ ಹುಡುಗನಿಗೆ ಸರಿ ಇಲ್ಲ, ಲಿವರೆಲ್ಲ ಹೋಗ್ಬಿಟ್ಟದೆ, ಎಣ್ಣೆ ಹೊಡ್ದು ಎಣ್ಣೆ ಹೊಡ್ದು ಚಿ ಬಿ ಬಿ ಪಿ ಶುಗರು ಎಲ್ಲ ಅದೇ ಅಂತ ಹೇಳಿದ್ರು ಸರ್. ಹಂಗಂದ ಒಂದು ಆರು ತಿಂಗಳಿಗೋ ಅಲ್ಲ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ತೀರೋದ್ರು ಸರ್ ಅವರು. ಹಾಂ.
ಸರ್, ಮದುವೆ ಆಗಿ ಏಳು ವರ್ಷ ಆಯಿತು. ಮನೆ ಮದುವೆ ಆಗಿ
ಹ್ಞೂ, ಸ್ವಲ್ಪ ಜೋರಾಗಿ ಮಾತಾಡಿ, ಏನೂ ಆಗಲ್ಲ. ಏನಾಗ್ತಿತ್ತು ಅಂತ ಹೇಳಿ.
ಮದುವೆ ಆಗಿ ಏಳು ವರ್ಷ ಆಯಿತು ಸರ್. ಈಚೆ ಬಂದು ಈಚೆ ಇಲ್ಲಿ ಮನೇಲಿ ಇದ್ದೆ. ನಮ್ಮ ಹಸ್ಬೆಂಡ್ ತೀರೋಗಿ ಮೂರು ತಿಂಗಳಾಯ್ತು. ಈಚೆ ಇದ್ದೆ. ಇಲ್ಲಿ ನಮ್ಮ ಅತ್ತೆ ಮಾವ ನಾದ್ನಿ ಮತ್ತೆ ನಾ ಬಾವ ಎಲ್ಲ ಜಗಳ ಆಡಿ ಈಚೆ ಇದು ಮಾಡಿದ್ದಾರೆ ಸರ್.
ಯಾಕೆ, ಏನಾಯ್ತು ಅಂತ?
ಮುಂದಲೆ ಎಲ್ಲ ಇಟ್ಕೊಂಡು ನಾದ್ನಿ ಮತ್ತೆ ಅತ್ತೆ ಇಬ್ರು ಮುಂದಲೆ ಇಟ್ಕೊಂಡು ಈಚೆ ತಳ್ಳಿದ್ದಾರೆ ಸರ್. ನಿನ್ ಗಂಡಂದು ಇಲ್ಲಿ ಏನಿಲ್ಲ, ಈಚೆ ಹೋಗು, ನಿನ್ಗೇನು ಭಾಗ ಕೊಡಲ್ಲ ಅಂತ ಈಚೆ ತಳ್ಳಿದ್ದಾರೆ ಸರ್. ಈಚೆ ಅಕ್ಕ ಬೀಗ ಹಾಕಿ ಹೋಗಿದ್ದಾರೆ. ನಮ್ಮ ಮಾವ ಕೈ ಬೇಲೆಲ್ಲ ಎಳ್ದಾಡೋದು, ತೋಳೆಲ್ಲ ಬಟ್ಟೆ ಎಲ್ಲ ಎಳ್ದಾಡೋದು ಮಾಡಿದ್ದಾರೆ ಸರ್. ನಮ್ಮ ಮಾವ ಬಾಕ್ಲೆಲ್ಲ ಈಚೆಗೆ ಹಾಕಿದ್ದಾರೆ ಸರ್. ಬಾಕ್ಲಿಂದ ಈಚೆ ಹಾಕೊಂಡು ಬೀಗ ಹಾಕೊಂಡು ಹೋಗಿದ್ದಾರೆ ಸರ್ ಅವರು.
ಎಷ್ಟು?
ಸರ್ ಇಪ್ಪತ್ತೈದು ದಿನ ಆಯ್ತು ಸರ್.
ಇಪ್ಪತ್ತೈದು ದಿನದಿಂದ ಬೀದಿಲೇ ಇದ್ದೀರಾ?
ಹೌದು ಸರ್, ಈಚೆನೇ ಇದೀವಿ ಸರ್. ಕೆಳಗಡೆ ಇಲ್ಲಿ ಅಡುಗೆ ಮಾಡ್ಕೊಂಡು ಪಾತ್ರೆ ತರ್ಕೊಂಡು ನಮ್ಮಮ್ಮ ಒಂದೆರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿತ್ತು, ಅದ್ರಲ್ಲಿ ಒಂದು ಸ್ವಲ್ಪ ಪಾತ್ರೆ ಅಕ್ಕಪಕ್ಕ ಒಂದೆರಡು ಪಾತ್ರೆ ಕೊಟ್ಟಿದ್ದಾರೆ. ಅದರಿಂದ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀನಿ ಸರ್. ಈಚೆನೆ ಮಲ್ಕತ್ತಿದ್ದೀನಿ ಪ್ಯಾಸೇಜಲ್ಲಿ ಸರ್.